ಸಿಪಿಐ(ಎಂ) ಪಕ್ಷದ ವತಿಯಿಂದ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಹತ್ಯಾಕಾಂಡ ನಿಲ್ಲಲಿ, ಭಾರತ ಸರ್ಕಾರ ಪರ ನೀತಿ ಕೈಬಿಡಲು ಆಗ್ರಹಿಸಿ ಹಾಗೂ ಪ್ಯಾಲೆಸ್ತೇನ್ ಜನತೆಗೆ ನಮ್ಮ ಸೌಹಾರ್ದತೆ ಸೂಚಿಸಿ ಸೌಹಾರ್ದ ಸಭೆ ಹಾಗೂ ಪ್ರತಿಭಟನೆ ಮಳವಳ್ಳಿ ಪಟ್ಟಣದ ಅನಂತರಾಮ್ ವೃತ್ತದಲ್ಲಿ ನಡೆಸಲಾಯಿತು. ಈ ವೇಳೆ ಸಿಪಿಐ(ಎಂ) ರಾಜ್ಯ ಕಾರ್ಯದರ್ಶಿ ದೇವಿ ಮಾತನಾಡಿ, ಇಸ್ರೇಲ್ ಪ್ಯಾಲೆಸ್ಟೈನ್ ಮೇಲೆ ಎರಡು ವರ್ಷದಿಂದಲೂ ದಾಳಿ ಮಾಡಿ ಇದುವರೆಗೂ ಐವತ್ತೈದು ಸಾವಿರ ಮಂದಿಯನ್ನು ಬಲಿ ತೆಗೆದುಕೊಂಡಿದ್ದು, ಇನ್ನು ಯುದ್ಧ ನಿಲ್ಲಿಸಿ ಸೌಹಾರ್ದತೆ ನೆಲೆಸಬೇಕಾಗಿದೆ. ಭಾರತ ಸರ್ಕಾರವು ಇಸ್ರೇಲ್ ದೇಶದ ಪರ ನಿಲ್ಲುವುದನ್ನು ಬಿಡಬೇಕು. ಇಸ್ರೇಲ್ ನಡೆಯನ್ನು ಸಿಪಿಐ(ಎಂ) ಪಕ್ಷ ಖಂಡಿಸುತ್ತದೆ ಎಂದರು. ಪ್ರತಿಭಟನೆಯಲ್ಲಿ ಸಿಪಿಐ(ಎಂ) ರಾಜ್ಯ ಕಾರ್ಯದರ್ಶಿ ದೇವಿ, ಭರತ್ ರಾಜ್, ಕೃಷ್ಣೇಗೌಡ, ರಾಮಕೃಷ್ಣ, ಸುಶೀಲ, ಲಿಂಗರಾಜು ಮೂರ್ತಿ, ಜಯಶೀಲ, ಮಹದೇವಮ್ಮ, ಶಿವಕುಮಾರ್ ಸೇರಿದಂತೆ ಹಲವರು ಇದ್ದರು.
ಪಕ್ಷದ ಎಡಪಕ್ಷಗಳು ಏನು ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ದಾಳಿ ನಡೀತಾ ಇದೆಯೋ, ಆ ದಾಳಿಯಿಂದಾಗಿ ಸುಮಾರು ಐವತ್ತೈದು ಸಾವಿರ ಜನ ಮರಣವನ್ನು ಹೊಂದಿರ್ತಕ್ಕಂಥದ್ದನ್ನ, ಕೊಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಕಣ್ಣು ಮುಂದೆ ನೋಡ್ತಾ ಇದೀವಿ. ಅದ್ರ ಜೊತೆಗೆ ಮಹಿಳೆಯರನ್ನ, ಮಕ್ಕಳನ್ನ ಗುರಿಯಾಗಿಟ್ಕೊಂಡು ಸುಮಾರು ಅರವತ್ತು ಪರ್ಸೆಂಟ್ ಅಷ್ಟು ಮಹಿಳೆ ಮತ್ತು ಮಕ್ಕಳನ್ನ ಒಂದು ಕೊಲೆ ಮಾಡಿರ್ತಕ್ಕಂತ ಏನ್ ಇಸ್ರೇಲ್ ನೀತಿ ಏನಿದೆಯೋ ಇಸ್ರೇಲ್ ನೀತಿಯನ್ನ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಮತ್ತೆ ಜೊತೆಗೆ ಶಾಲೆ ಕಾಲೇಜುಗಳು ಇರ್ತಕ್ಕಂತ ಕಡೆಗೆ, ಆಸ್ಪತ್ರೆಗಳು, ನಿರಾಶ್ರಿತರಿರ್ತಕ್ಕಂತ ಕಡೆಗೆ ಹೆಚ್ಚು ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಯುದ್ಧ ಸಾರ್ತಕ್ಕಂಥದ್ದು, ಬಾಂಬ್ಗಳು ಹಾಕ್ತಾ ಇರ್ತಕ್ಕಂತ ಏನು ನರ ಹಂತಕ ಇಸ್ರೇಲ್ ಇಡೀ ಜಗತ್ತಿನಾದ್ಯಂತ ವಿಶ್ವ ಸಂಸ್ಥೆ ಮಧ್ಯ ಪ್ರವೇಶ ಮಾಡಿ ತಕ್ಷಣದಲ್ಲೇ ನೀವು ಯುದ್ಧ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು, ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕು ಅನ್ನುವಂಥದ್ದನ್ನ ವಿಶ್ವಸಂಸ್ಥೆ, ಜಗತ್ತಿನ ಹಲವಾರು ಪ್ರಮುಖ ದೇಶಗಳು ಆ ಇಸ್ರೇಲ್ ನೀತಿಯನ್ನ ಖಂಡಿಸಿ ಅವ್ರನ್ನ ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಮಾಡಿದ್ರೆ, ಇಸ್ರೇಲ್ ಒಂಥರ ಹಿಟ್ಲರ್ ರೀತಿನಲ್ಲಿ ಯಾವುದೇ ಕಾರಣಕ್ಕೂ ತನ್ನ ಹಠವನ್ನ ಬಿಡ್ತಾನೆ ಜನಾಂಗೀಯ ದ್ವೇಷಕ್ಕೋಸ್ಕರ ಅಲ್ಲಿರ್ತಕ್ಕಂತ ಮಕ್ಕಳು ಮತ್ತೆ ಮಹಿಳೆಯರನ್ನ ಗುರಿಯಾಗಿಟ್ಟು ಕೊಲೆಗೈತಾ ಇರ್ತಕ್ಕಂಥದ್ದನ್ನ ಸಿಪಿಎಂ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಮತ್ತೆ ಜೊತೆಗೆ ಅಮೆರಿಕ ಆ ಏನ್ ಇಸ್ರೇಲ್ ಏನು ಪ್ಯಾಲೆಸ್ಟೈನ್ ಇರ್ತಕ್ಕಂತ ಭೂಮಿಯನ್ನ ಇರ್ಬೋದು, ಸಂಪತ್ತನ್ನ ಪಡ್ಕೊಳ್ಳಿಕ್ಕೆ ಇಸ್ರೇಲ್ಗೆ ಎತ್ಕಟ್ಟಿ ಇವತ್ತು ದೊಡ್ಡಣ್ಣನ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು, ಇದಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಅಮೆರಿಕದ ನೀತಿಯನ್ನ ನಾವು ಖಂಡಿಸ್ತಾ ಇದೀವಿ. ಏನು ಇಸ್ರೇಲ್ ಏನು ವಿರುದ್ಧ ಮತ್ತೆ ಪ್ಯಾಲೆಸ್ಟೈನ್ ಪರವಾಗಿ ನಮ್ಮ ಭಾರತ ಸರ್ಕಾರ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಬರ್ತಾ ಇತ್ತು. ಆದ್ರೆ ಇವತ್ತು ನರೇಂದ್ರ ಮೋದಿ ಸರ್ಕಾರ ಇವತ್ತು ಏನು ಇಸ್ರೇಲ್ ಪರವಾಗಿ ನಿಂತಿರ್ತಕ್ಕಂಥದ್ದು ಏನಿದೆ, ಇದು ಇಡೀ ಮಾನವೀಯತೆಯ ಮನಸ್ತತ್ವವನ್ನ ಕಳ್ಕೊಳ್ತಾ ಇದೆ. ಎಲ್ಲ ಒಂದ್ ಕಡೆ ಇವತ್ತು ಅವರು ಮತ್ತೆ ಜನಾಂಗೀಯ ಗಲಾಟೆಯನ್ನ ಎಬ್ಬಿಸೋದ್ರ ಮುಖಾಂತರ ಜನರಿಗೆ ಇವತ್ತು ಮತ್ತೆ ಭಾರತ ದೇಶದೊಳಗಡೆ ಇವತ್ತು ಜಾತಿ ಧರ್ಮದ ಹೆಸರಿನಲ್ಲಿ ಇನ್ನಷ್ಟು ಪುಷ್ಟಿ ಕೊಡುವಂತ ರೀತಿನಲ್ಲಿ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ಅಮೆರಿಕದ ಮಾತನ್ನ ಕೇಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ತಕ್ಷಣದಲ್ಲೇ ನಿಲ್ಲಿಸ್ಬೇಕು, ಪ್ಯಾಲೆಸ್ಟೈನ್ಗೆ ಬೆಂಬಲವನ್ನ ವ್ಯಕ್ತಪಡಿಸ್ಬೇಕು ಅಂತೇಳಿ ಸಿಪಿಎಂ ಪಕ್ಷದ ಮಳವಳ್ಳಿ ತಾಲೂಕು ಸಮಿತಿ ಒತ್ತಾಯ ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮತ್ತೆ ಇಸ್ರೇಲ್ಗೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ವಿಡಿಯೋ ಬಂದಿತ್ತು, ಸುಮಾರು ಮೂರುವರೆ ವರ್ಷದ ಮಗು, ನಾವು ಇಲ್ಲಿ ನಮ್ಗೆ ನೀರ್ ಬೇಕು, ನಮ್ಗೆ ಆಹಾರ ಬೇಕು, ನಮ್ಗೆ ಇರ್ಲಿಕ್ಕೆ ಮನೆ ಬೇಕು, ನಮ್ಗೆ ಶಾಂತಿ ಸೌಹಾರ್ದ ಬೇಕು, ನಮ್ಗೆ ಊಟ ಕೊಡಿ ಅಂತೇಳಿ ಸುಮಾರು ಮೂರಿಂದ ಮೂರು ವರ್ಷ ವರ್ಷದ ಮಗು ಇವತ್ತು ತನ್ನ ಅಳುವನ್ನ ಹೇಳ್ಕೊಂಡ್ಲಿಕ್ಕೆ ಹೇಳ್ಕೊಂಡಂತದ್ದು ಇಡೀ ಫೇಸ್ಬುಕ್ ನಲ್ಲಿ ಸುದ್ದಿಯಾಗಿರ್ತಕ್ಕಂಥ ನಮ್ಗೆಲ್ಲ ಗೊತ್ತಿದೆ. ಮತ್ತೆ ಇದ್ರ ಜೊತೆನಲ್ಲಿ ಅಲ್ಲಿರ್ತಕ್ಕಂಥ ತೊಂಬತ್ತೈದರಷ್ಟು ಮಕ್ಕಳು ಇವತ್ತು ಖಿನ್ನತೆಗೊಳಗಾಗಿದ್ದಾರೆ. ಮತ್ತೆ ಅವರು ಅಸ್ಪೃಶ್ಯರಾಗಿರ್ತಕ್ಕಂಥದ್ದು, ಅವ್ರಿಗೆ ಯಾವುದೇ ರೀತಿಯಾದಂತ ಮಂಕಾಗಿರ್ತಕ್ಕಂಥ ಮಕ್ಕಳಿದೆ ನೋಡ್ತಾ ಇದೀವಿ. ಎಂಬತ್ತೈದು ಪರ್ಸೆಂಟ್ ಜನರು ಇವತ್ತು ಮಹಿಳೆಯರಿಗೆ ಇವತ್ತು ಊಟ ಇಲ್ಲ. ಅಲ್ಲಿ ಊಟ ಇಲ್ದಾನೆ ಇವತ್ತು ಊಟ ಇಲ್ದಾನೆ ಹಗಲು ರಾತ್ರಿ ಕಲಿತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಅಲ್ಲಿ ಇಸ್ರೇಲ್ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲೇನಾದ್ರೂ ಆಹಾರ ಪದಾರ್ಥಗಳು ಬೇರೆ ಬೇರೆ ಕೊಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಔಷಧಿ ಇರ್ಬೋದು, ಆಹಾರ ಪದಾರ್ಥ ಇರ್ಬೋದು, ಅಗತ್ಯ ವಸ್ತುಗಳನ್ನ ಕೊಡ್ಲಿಕ್ಕೆ ಹೋದ್ರೆ ಅದನ್ನ ತಡೆಗಟ್ತಕ್ಕಂಥದ್ದು ತಾನು ಕೊಡ್ದನೆ ಅದು ನಿರ್ಭ ಅಲ್ಲಿ ಕೊಡ್ದನೆ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಏನು ಶಾಂತಿ ಸೌಹಾರ್ದತೆ ನೆಲೆಸ್ಬೇಕು, ಮತ್ತೆ ಇಸ್ರೇಲ್ ಏನು ಆ ಒಂದು ಪ್ಯಾಲೆಸ್ಟೈನ್ ಮೇಲೆ ನಡೀತಾ ಇರ್ತಕ್ಕಂಥ ನರಮೇಧವನ್ನ ತಕ್ಷಣದಲ್ಲಿ ನಿಲ್ಲಿಸ್ಬೇಕು ಅಂತೇಳಿ ಸಿಪಿಎಂ ಪಕ್ಷ, ಎಡ ಪಕ್ಷಗಳು ಇಡೀ ಭಾರತ ದೇಶಾದ್ಯಂತ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಪ್ಯಾಲೆಸ್ಟೈನ್ಗೆ ನಮ್ ಬೆಂಬಲ ಇದೆ ಅಂತ ನಾವ್ ಹೇಳ್ತಾ ಇದೀವಿ. ಮತ್ತೆ ನಮ್ಮ
ತಕ್ಕಂತ ಒಂದು ಕೆಲಸವನ್ನು ಅಮೆರಿಕ ಮಾಡ್ಲಿಕ್ಕೆ ಹೊರಟಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಸ್ರೇಲ್ಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಇವತ್ತು ಅಮೆರಿಕ ಕೊಡ್ಲಿಕ್ಕೆ ಹೊರಟಿದೆ. ನಾವು ಪ್ಯಾಲೆಸ್ತೈನ್ ಇರ್ತಕ್ಕಂತ ಆ ಜನತೆಯಲ್ಲಿ ನಾವೊಂದು ಸೌಹಾರ್ದತೆಯನ್ನ ಭಾಗವಾಗಿ ನಾವು ಇವತ್ತು ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ. ಅಲ್ಲಿದ್ದಂತ ಯಾಸರ್ ಅರಫತ್ತು, ಪ್ಯಾಲೆಸ್ತೈನ್ ಪ್ಯಾಲೆಸ್ತೈನ್ ಅಧ್ಯಕ್ಷರಾಗಿದ್ದಂತ ಯಾಸರ್ ಅರಫತ್ ಏನಿದಾರೋ ಅವರು ಮತ್ತೆ ಭಾರತದ ನಡುವೆ ಬಹಳ ವರ್ಷಗಳ ಕಾಲ ಒಂದು ಸೌಹಾರ್ದಯುತವಾದಂತಹ ಒಂದು ಸಂಬಂಧ ಇತ್ತು. ಭಾರತ ನೆಹರೂರವರ ಕಾಲದಿಂದಲೂ ಒಂದು ಅಲಿಪ್ತ ನೀತಿ, ಇಂತಹ ಒಂದು ದೌರ್ಜನ್ಯ ನಡೀತಕ್ಕಂತ ದೇಶಗಳ ವಿರುದ್ಧವಾಗಿ ತಾನು ಮತವನ್ನ ಹಾಕ ಬಂದಿರತಕ್ಕಂಥದ್ದು. ವಿಶ್ವಸಂಸ್ಥೆ ಈಗ ಆಲ್ರೆಡಿ ಇಸ್ರೇಲ್ ನೀತಿಯನ್ನ ಖಂಡಿಸಿದೆ.
ವಿಶ್ವಸಂಸ್ಥೆಯಲ್ಲಿ ಸ್ಪೈನ್ ದೇಶ ಇಸ್ರೇಲ್ ನಡೆಸ್ತಾ ಇರ್ತಕ್ಕಂಥ ದಾಳಿಯ ವಿರುದ್ಧವಾಗಿ ಏನು ಅಲ್ಲೊಂದು ನಿರ್ಣಯವನ್ನ ಕೈಗೊಂಡಿತ್ತೋ ಅದರಲ್ಲಿ ನೂರ ನಲವತ್ತೊಂಬತ್ತು ದೇಶಗಳು ಇಸ್ರೇಲ್ನ ವಿರುದ್ಧ ಮತ ಚಲಾಯಿಸಿದ್ರೆ ನಮ್ಮ ಭಾರತ ಸರ್ಕಾರ ಆ ಮತದಾನದಿಂದ ಹೊರಗಿರೋದ್ರ ಮುಖಾಂತರವಾಗಿ ಇರ ಇರಾ ಇಸ್ರೇಲ್ಗೆ ಪರೋಕ್ಷವಾದಂತ ಬೆಂಬಲವನ್ನ ಏನ್ ಕೊಟ್ಟಿದ್ದಾರೋ ಅದು ಭಾರತ ದೇಶದ ಹಿಂದಿನಿಂದ ಸೌಹಾರ್ದತೆಯನ್ನು ಕಾಪಾಡ್ಕೊಂಡು ಬಂದಂತಹ ಈ ದೇಶದ ಒಂದು ಆ ನೆಲೆಗಟ್ಟೇನಿತ್ತೋ ಮತ್ತೆ ಅಲಿಪ್ತ ನೀತಿ ನೀತಿ ಏನಿತ್ತೋ ಆ ನೀತಿಯ ವಿರುದ್ಧವಾದಂತದ್ದು. ಹಾಗಾಗಿ ಮಾನ್ಯ ನರೇಂದ್ರ ಮೋದಿ ಅವರೇ, ನೀವು ಪ್ಯಾಲೆಸ್ತೈನ್ಗೆ ಸೌಹಾರ್ದವಾದ ಬೆಂಬಲವನ್ನ ಕೊಡಬೇಕು, ಇಸ್ರೇಲ್ನ ಪೈಶಾಚಿಕ ಕೃತ್ಯವನ್ನ ಖಂಡಿಸಬೇಕು ಅಂತ ಹೇಳಿ ನಾವು ಸಿಪಿಎಂ ಪಕ್ಷದ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇಡೀ ಜಗತ್ತಿನಲ್ಲಿ ಒಂದು ಶಾಂತಿಯನ್ನ ನೆಲೆಸಬೇಕು, ಶಾಂತಿ ಸೌಹಾರ್ದತೆಯನ್ನು ನೆಲೆಸಬೇಕು. ಈ ಯುದ್ಧಕೋರ ನೀತಿ, ಈ ಯುದ್ಧದಾಹದ ನೀತಿಯನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಅಮೆರಿಕ ಏನು ಇಡೀ ಜಗತ್ತಿನ ಹಲವಾರು ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾರೋದ್ರ ಮುಖಾಂತರವಾಗಿ ಆ ಆಧಿಪತ್ಯವನ್ನ ಸಾರಿಸಿ ಆ ದೇಶಗಳಲ್ಲಿ ಸಿಗ್ತಾ ಇರ್ತಕ್ಕಂತಹ ಏನು ನೈಸರ್ಗಿಕ ಸಂಪತ್ತಿರ್ಬೋದು, ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ದೇಶಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ನಿತ್ಯ ಒಂದಲ್ಲ ಒಂದು ದೇಶಕ್ಕೆ ಕುಮ್ಮಕ್ಕನ್ನ ನೀಡೋದ್ರ ಮುಖಾಂತರವಾಗಿ ಈ ಜಗತ್ತಲ್ಲಿ ಒಂದು ಅಶಾಂತಿಯನ್ನ ಉಂಟು ಮಾಡ್ಲಿಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಮೆರಿಕದ ವ್ಯಾಪಾರ ನಿಂತಿರ್ತಕ್ಕಂಥದ್ದೇ ಇವತ್ತು ಯುದ್ಧ ಸಾಮಗ್ರಿಗಳ ಮೇಲೆ. ಜಗತ್ತಲ್ಲಿ ಶಾಂತಿ ಏನಾದ್ರೂ ನೆಲೆಸ್ತು ಅಂತ ಹೇಳಿದ್ರೆ, ಆ ಜಗತ್ತಲ್ಲಿ ಶಾಂತಿ ನೆಲೆಸ್ತು ಅಂತ ಹೇಳಿದ್ರೆ ಅಮೆರಿಕದಲ್ಲಿ ವ್ಯಾಪಾರ ವಹಿವಾಟು ನಿಂತೋಗುತ್ತೆ, ಅಮೆರಿಕದ ಆರ್ಥಿಕತೆ ನಿಂತೋಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ದೇಶಗಳಿರ್ತಕ್ಕಂತಹ ದೇಶಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾರಿ ಸಾಧಿಸಿ ಅಲ್ಲಿ ತನ್ನ ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಂಡು ಬೇರೆ ದೇಶಗಳ ಮೇಲೆ ಆಕ್ರಮಣವನ್ನ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂತ ಒಂದು ಯುದ್ಧದಾಯಿಯಾದಂತಹ ಅಮೆರಿಕ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದಲ್ಲೂ ಸಹ ಅದೇ ರೀತಿನಲ್ಲೇ ಜಮ್ಮು ಮತ್ತು ಕಾಶ್ಮೀರವನ್ನ ಒಂದು ಪ್ರತ್ಯೇಕವಾದಂತಹ ಒಂದು ದೇಶವನ್ನ ಮಾಡಿ ಆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಮೆರಿಕ ಆ ಕಾಶ್ಮೀರವನ್ನ ಒಂದು ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ಆ ಒಂದು ಪಾಕಿಸ್ತಾನಕ್ಕಿರ್ಬೋದು ಅಥವಾ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ಭಯೋತ್ಪಾದಕರುಗಳನ್ನು ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಅಮೆರಿಕ ಮಾಡ್ಲಿಕ್ಕೆ ಹೊರಟಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಸ್ರೇಲ್ಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಇವತ್ತು ಅಮೆರಿಕ ಕೊಡ್ಲಿಕ್ಕೆ ಹೊರಟಿದೆ. ನಾವು ಪ್ಯಾಲೆಸ್ತೈನ್ ಇರ್ತಕ್ಕಂತ ಆ ಜನತೆಯಲ್ಲಿ ನಾವೊಂದು ಸೌಹಾರ್ದತೆಯನ್ನ ಭಾಗವಾಗಿ ನಾವು ಇವತ್ತು ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ.
ಅಲ್ಲಿದ್ದಂತ ಯಾಸರ್ ಅರಫತ್ತು ಪ್ಯಾಲೆಸ್ತೈನ್ ಪ್ಯಾಲೆಸ್ತೈನ್ ಅಧ್ಯಕ್ಷರಾಗಿದ್ದಂತ ಯಾಸರ್ ಅರಫತ್ ಏನಿದಾರೋ ಅವರು ಮತ್ತೆ ಭಾರತದ ನಡುವೆ ಬಹಳ ವರ್ಷಗಳ ಕಾಲ ಒಂದು ಸೌಹಾರ್ದಯುತವಾದಂತಹ ಒಂದು ಸಂಬಂಧ ಇತ್ತು. ಭಾರತ ನೆಹರೂರವರ ಕಾಲದಿಂದಲೂ ಒಂದು ಅಲಿಪ್ತ ನೀತಿ, ಇಂತಹ ಒಂದು ದೌರ್ಜನ್ಯ ನಡೀತಕ್ಕಂತ ದೇಶಗಳ ವಿರುದ್ಧವಾಗಿ ತಾನು ಮತವನ್ನ ಹಾಕ ಬಂದಿರತಕ್ಕಂಥದ್ದು. ವಿಶ್ವಸಂಸ್ಥೆ ಈಗ ಆಲ್ರೆಡಿ ಇಸ್ರೇಲ್ ನೀತಿಯನ್ನ ಖಂಡಿಸಿದೆ. ವಿಶ್ವಸಂಸ್ಥೆಯಲ್ಲಿ ಸ್ಪೈನ್ ದೇಶ ಇಸ್ರೇಲ್ ನಡೆಸ್ತಾ ಇರ್ತಕ್ಕಂಥ ದಾಳಿಯ ವಿರುದ್ಧವಾಗಿ ಏನು ಅಲ್ಲೊಂದು ನಿರ್ಣಯವನ್ನ ಕೈಗೊಂಡಿತ್ತೋ ಅದರಲ್ಲಿ ನೂರ ನಲವತ್ತೊಂಬತ್ತು ದೇಶಗಳು ಇಸ್ರೇಲ್ನ ವಿರುದ್ಧ ಮತ ಚಲಾಯಿಸಿದ್ರೆ ನಮ್ಮ ಭಾರತ ಸರ್ಕಾರ ಆ ಮತದಾನದಿಂದ ಹೊರಗಿರೋದ್ರ ಮುಖಾಂತರವಾಗಿ ಇರ ಇರಾ ಇಸ್ರೇಲ್ಗೆ ಪರೋಕ್ಷವಾದಂತ ಬೆಂಬಲವನ್ನ ಏನ್ ಕೊಟ್ಟಿದ್ದಾರೋ ಅದು ಭಾರತ ದೇಶದ ಹಿಂದಿನಿಂದ ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬಂದಂತಹ ಈ ದೇಶದ ಒಂದು ಆ ನೆಲೆಗಟ್ಟೇನಿತ್ತೋ ಮತ್ತೆ ಅಲಿಪ್ತ ನೀತಿ ನೀತಿ ಏನಿತ್ತೋ ಆ ನೀತಿಯ ವಿರುದ್ಧವಾದಂತದ್ದು. ಹಾಗಾಗಿ ಮಾನ್ಯ ನರೇಂದ್ರ ಮೋದಿ ಅವರೇ, ನೀವು ಪ್ಯಾಲೆಸ್ತೈನ್ಗೆ ಸೌಹಾರ್ದವಾದ ಬೆಂಬಲವನ್ನ ಕೊಡಬೇಕು, ಇಸ್ರೇಲ್ನ ಪೈಶಾಚಿಕ ಕೃತ್ಯವನ್ನ ಖಂಡಿಸಬೇಕು ಅಂತ ಹೇಳಿ ನಾವು ಸಿಪಿಎಂ ಪಕ್ಷದ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇಡೀ ಜಗತ್ತಿನಲ್ಲಿ ಒಂದು ಶಾಂತಿಯನ್ನ ನೆಲೆಸಬೇಕು, ಶಾಂತಿ ಸೌಹಾರ್ದತೆಯನ್ನು ನೆಲೆಸಬೇಕು. ಈ ಯುದ್ಧಕೋರ ನೀತಿ, ಈ ಯುದ್ಧದಾಹದ ನೀತಿಯನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿರ್ತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಅಮೆರಿಕ ಏನು ಇಡೀ ಜಗತ್ತಿನ ಹಲವಾರು ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾರೋದ್ರ ಮುಖಾಂತರವಾಗಿ ಆ ಆಧಿಪತ್ಯವನ್ನ ಸಾರಿಸಿ ಆ ದೇಶಗಳಲ್ಲಿ ಸಿಗ್ತಾ ಇರ್ತಕ್ಕಂತಹ ಏನು ನೈಸರ್ಗಿಕ ಸಂಪತ್ತಿರ್ಬೋದು, ವ್ಯಾಪಾರ ವಹಿವಾಟುಗಳಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಆ ದೇಶಗಳನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ನಿತ್ಯ ಒಂದಲ್ಲ ಒಂದು ದೇಶಕ್ಕೆ ಕುಮ್ಮಕ್ಕನ್ನ ನೀಡೋದ್ರ ಮುಖಾಂತರವಾಗಿ ಈ ಜಗತ್ತಲ್ಲಿ ಒಂದು ಅಶಾಂತಿಯನ್ನ ಉಂಟು ಮಾಡ್ಲಿಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಮೆರಿಕದ ವ್ಯಾಪಾರ ನಿಂತಿರ್ತಕ್ಕಂಥದ್ದೇ ಇವತ್ತು ಯುದ್ಧ ಸಾಮಗ್ರಿಗಳ ಮೇಲೆ. ಜಗತ್ತಲ್ಲಿ ಶಾಂತಿ ಏನಾದ್ರೂ ನೆಲೆಸ್ತು ಅಂತ ಹೇಳಿದ್ರೆ, ಆ ಜಗತ್ತಲ್ಲಿ ಶಾಂತಿ ನೆಲೆಸ್ತು ಅಂತ ಹೇಳಿದ್ರೆ ಅಮೆರಿಕದಲ್ಲಿ ವ್ಯಾಪಾರ ವಹಿವಾಟು ನಿಂತೋಗುತ್ತೆ, ಅಮೆರಿಕದ ಆರ್ಥಿಕತೆ ನಿಂತೋಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ದೇಶಗಳಿರ್ತಕ್ಕಂತಹ ದೇಶಗಳ ಮೇಲೆ ತನ್ನ ಆಧಿಪತ್ಯವನ್ನ ಸಾರಿ ಸಾಧಿಸಿ ಅಲ್ಲಿ ತನ್ನ ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಂಡು ಬೇರೆ ದೇಶಗಳ ಮೇಲೆ ಆಕ್ರಮಣವನ್ನ ಮಾಡ್ತಕ್ಕಂತ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂತ ಒಂದು ಯುದ್ಧದಾಯಿಯಾದಂತಹ ಅಮೆರಿಕ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಭಾರತದಲ್ಲೂ ಸಹ ಅದೇ ರೀತಿನಲ್ಲೇ ಜಮ್ಮು ಮತ್ತು ಕಾಶ್ಮೀರವನ್ನ ಒಂದು ಪ್ರತ್ಯೇಕವಾದಂತಹ ಒಂದು ದೇಶವನ್ನ ಮಾಡಿ ಆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅಮೆರಿಕ ಆ ಕಾಶ್ಮೀರವನ್ನ ಒಂದು ಮಿಲಿಟರಿ ನೆಲೆಯನ್ನಾಗಿ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೇ ಆ ಒಂದು ಪಾಕಿಸ್ತಾನಕ್ಕಿರ್ಬೋದು ಅಥವಾ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ಭಯೋತ್ಪಾದಕರುಗಳನ್ನು ಪ್ರೋತ್ಸಾಹವನ್ನ ಕೊಡ್ತಕ್ಕ.
ಸಿಪಿಎಂ ಪಕ್ಷದ ಎಡಪಕ್ಷ.